ಕಾಂಗ್ರೆಸ್ನಲ್ಲಿ ದಲಿತಾಸ್ತ್ರ ವರ್ಸಸ್ ಸಚಿವರಿಗೆ ಟಿಕೆಟ್ ಟಾಸ್ಕ್. siddaramaiah ಡಿಕೆಶಿ ಮಧ್ಯೆ ತಂತ್ರ ಪ್ರತಿತಂತ್ರ, ಸಚಿವರಿಗೆ ಸಂಕಟ. ಕೈನಲ್ಲಿ ಸೇಫ್ ಗೇಮ್ ಪಾಲಿಟಿಕ್ಸ್ಗೆ ಆಕಾಂಕ್ಷಿಗಳು ಹೈರಾಣ ಆಗಿದ್ದಾರೆ. ಈಗಾಗಲೇ ಇಲ್ಲಿ ಸಿಎಂ ಡಿಸಿಎಂ ತಂತ್ರ ಪ್ರತಿತಂತ್ರದಲ್ಲಿ ಸಂಕಟಕ್ಕೆ ಒಳಪಡ್ತಾ ಇರುವಂತವರು ಸಚಿವರು. ಕಾರಣ ನಾವು ನಿಲ್ಲೋದೇ ಇಲ್ಲ ಅಂತ ಹೇಳಿದ್ರು ಕೂಡ ಈಗಾಗಲೇ ಅವರನ್ನ ನಿಲ್ಲಿಸುವಂತಹ ಫರ್ಮಾನು ಹೊರಡಿಸಲಾಗಿದೆ. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಸಿಎಂ dk shivakumar ಏನ್ ಹೇಳಿದ್ದಾರೆ ನೋಡೋಣ.
ಡಿಸ್ಕ್ಲೋಸ್ ಮಾಡ್ತಾರೆ.
ಯಾವತ್ತು ಬರ್ಬೋದು ಸರ್ ಲಿಸ್ಟ್?
ಅವ್ರು ಆದಷ್ಟು ಜಲ್ದಿ, ಎನಿ ಟೈಮ್
ಅಲ್ಲ, ಇವತ್ತು ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ.
ನೋಡೋಣ, ಅವ್ರೇನು ಮಾಡ್ತಾರೆ ನೋಡ್ಬೇಕು.
ಅಲ್ಲ, ಈಗ ಫಸ್ಟ್ ಲಿಸ್ಟ್ ಅಲ್ಲಿ ಎಷ್ಟು ಜನ ಇರ್ತಾರೆ ಅಂತ?
ನಾನು ಹೇಳೋಕ್ಕಾಗಲ್ಲ ಅದನ್ನು.
14 ಇರುತ್ತಾ? 14 ಇರುತ್ತಾ ಅಥವಾ ಕಡಿಮೆ ಆಗುತ್ತೆ?
ನಾನು
ಯಾಕಂದ್ರೆ ನೀವೇ 50% ಅಂತ ಹೇಳಿದಿರಿ.
50% ಚರ್ಚೆ ಮಾಡಿದ್ದೀವಿ ಅಂತ ಹೇಳಿದ್ವಿ. 50% ನಾವು ಈ ಸಬ್ಜೆಕ್ಟ್ ಇಟ್ಟಿದ್ದೆ 15%, 50% ಫುಲ್ ಏನು ಇಡಲಿಲ್ಲ ನಾವು.
50.
See, he is the AICC president. Lot of people have requested and propose his name in his constituency. There is no other name in his constituency. But ultimately, the AICC president has to decide.
भाई फोर्थ भाई नीचे कर लेता fourth.
Only one name has been proposed. It is his name. Though he has not, it is his call to take a decision, and the party has to take a decision. And one thing is, he has to travel all over the country. There is a more responsibility for him also.
Sir, ಮುಖ್ಯಮಂತ್ರಿ ವಿಚಾರಕ್ಕೆ
ಕಾಂಗ್ರೆಸ್ನ ಮೊದಲ ಲಿಸ್ಟ್ ಅಲ್ಲಿ ಈಗಾಗಲೇ ಕರ್ನಾಟಕದ 9 ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆಯನ್ನು ಆಲ್ರೆಡಿ ಮಾಡಲಾಗಿದೆ. ಆ ಒಂದು ಲಿಸ್ಟ್ ಅನ್ನು ಕೂಡ ಹೊರಬಿಡಲಾಗತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯಾದಂತಹ ಹೆಸರುಗಳು ಕೂಡ ಈಗಾಗಲೇ ಸಂಭಾವ್ಯ ಅಭ್ಯರ್ಥಿಗಳ ಲಿಸ್ಟ್ ಅನ್ನು ಕೂಡ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಯಾರ್ಯಾರಿಗೆ ಯಾವ ರೀತಿಯಾದಂತಹ ಒಂದಷ್ಟು ಭಯ ಇದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಕಾರಣ ಸಚಿವರಿಗೆ, ಇಲ್ಲಿ ಸಚಿವರಿಗೆ ಈಗಾಗಲೇ ನಾವು ನಿಲ್ಬಾರ್ದು ಅಂತ ಹೇಳಿದ್ರು ಕೂಡ ಮೂವರಿಗೆ ಫರ್ಮಾನನ್ನು ಹೊರಡಿಸಲಾಗಿದೆ. ಇವೆಲ್ಲದರ ಬಗ್ಗೆ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋಣ. ಈಗಾಗಲೇ ಇಲ್ಲಿ ಮಧು ಸಿಎಂ ಮತ್ತು ಡಿಸಿಎಂಗಳ ತಂತ್ರ ಪ್ರತಿತಂತ್ರಗಳು ಅವರದ್ದೇ ಆದಂತಹ ಲೆಕ್ಕಾಚಾರಗಳನ್ನ ನಾವು ಗಮನಿಸಿದ್ರೆ ಇಲ್ಲಿ ಈಗ ಇಲ್ಲಿ ಪಾಪ ಸಂಕಟಕ್ಕೆ ಒಳಗಾಗ್ತಾ ಇರುವಂತವ್ರು ಸಚಿವರು ಅಂತ ಅನ್ಸುತ್ತೆ. ಮೂವರಿಗಂತೂ ಫರ್ಮಾನು ಹೊರಡಿಸಲಾಗಿರುವಂತಹ ವಿಚಾರಕ್ಕೆ
ಸಹಜ. ಇಷ್ಟು ದಿನದ ಏನೋ ಹಿರಿತನದ ಆಧಾರದಲ್ಲಿ ಸಚಿವಗಿರಿ, ಸಚಿವ ಸ್ಥಾನ ಎಲ್ಲವನ್ನು ಪಡ್ಕೊಂಡಾಯಿತು ಮತ್ತು ಬೆಂಬಲಿಗರಿಗೆ ಬೇಕಾದಂಥ ಸ್ಥಾನಮಾನ ಎಲ್ಲವನ್ನು ಪಡ್ಕೊಂಡಾಯ್ತು. ಇವಾಗ ವಾಪಸ್ಸು ಪಾರ್ಟಿಗೆ ಕೊಡುವಂಥ ಕ್ಷಣ. ಹೀಗಾಗಿ ವಾಪಸ್ ನೀವು ಅತಿ ಹೆಚ್ಚು ಸ್ಥಾನಗಳನ್ನು ಏನು ಕರ್ನಾಟಕದ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಸ್ವತಃ ಏನು ಕನ್ನಡಿಗರೇ ಅಧ್ಯಕ್ಷರಾಗಿರುವಂಥ ಪಕ್ಷದಲ್ಲಿ ಕರ್ನಾಟಕದಲ್ಲೇ ಪರ್ಫಾರ್ಮೆನ್ಸ್ ಉಲ್ಟಾ ಆಯಿತು ಅಂತಂದರೆ ಸಹಜವಾಗಿ ಅದರ ಒಂದು ರೆಪರ್ಕೇಶನ್ಸ್ ಬೇರೆ ರೀತಿ ಇರುತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ಪಕ್ಷದ ಭವಿಷ್ಯ ಕೂಡ ರಾಷ್ಟ್ರ ಮಟ್ಟದಲ್ಲೂ ಕೂಡ ಬೇರೆ ರೀತಿ ಆಗುತ್ತೆ. ಈಗಾಗಲೇ ತಳಕಚ್ಚಿರುವಂಥ ಏನು ಪಕ್ಷದ ಸಂಘಟನೆ, ಅದರ ಒಂದು ಏನು ಡಿಮೋಟಿವೇಟ್ ಆಗಿರುವಂಥ ರೀತಿ ಎಲ್ಲವನ್ನ ಗಮನಿಸಿದ ಸಂದರ್ಭದಲ್ಲಿ ಇಲ್ಲೂ ಕೂಡ ನೀವು ರಿಸ್ಕ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. 135 ಜನರ ಒಂದು ಭರ್ಜರಿ ಬಹುಮತ ಬಂದಿರುವಂಥ ಒಂದು ನೆಲದಲ್ಲೂ ಕೂಡ ನೀವು ನಿಲ್ಲಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನೀವು ಇಂಡೈರೆಕ್ಟ್ ಆಗಿ ಎಂಡೋರ್ಸ್ ಮಾಡ್ದಂಗೆ ಮೋದಿ ಅಲೆ, ಮೋದಿ ವರ್ಚಸ್ಸು ಅಥವಾ ಏನು 400 ಪಾರ್ ಅಂತ ಏನು ಕ್ಯಾಂಪೇನ್ಗಳಾಗ್ತದೆ, ಅದನ್ನು ನೀವು ಎಂಡೋರ್ಸ್ ಮಾಡ್ದಂಗೆ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಇಡಲಾಗಿದೆ. ಮತ್ತು ಅದರ ಸಹಜವಾಗಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಇದೆ. DK Shivakumar ಅವರ ಅಧಿಕಾರದ ಚೌಕಾಸಿ, ಭವಿಷ್ಯದ ಲೆಕ್ಕಾಚಾರ ಎಲ್ಲವೂ ಕೂಡ ಇದೆ. ಅದೇ ಕಾರಣಕ್ಕೆ ಈಗ ವಾಪಸ್ ಕೌಂಟರ್ ಕೊಡಲಿಕ್ಕೆ ದಲಿತ CM ಮತ್ತು DCMಗಳು ಹೀಗೆ ಹಲವಾರು ವಿಚಾರಗಳನ್ನು ಮುನ್ನೆಲೆ ಬರ್ತಾ ಇರೋದು. ಪ್ರಮುಖವಾಗಿ ಇಲ್ಲಿ ಏನು ಈಗಾಗಲೇ ಭಾಗಶಃ ಕನ್ವಿನ್ಸ್ ಆದಂತೆ ಕಾಣಿಸ್ತಾ ಇದೆ. ಯಾರು ಕೋಲಾರದ ವಿಚಾರದಲ್ಲಿ ಏನು ಮುನಿಯಪ್ಪ ಅವರು ಈಗಾಗಲೇ ಹೋಗಿ ದರ್ಗಾ, ಮಸೀದಿ ಮತ್ತು ಏನು ದೇವಸ್ಥಾನಗಳು, ಟೆಂಪಲ್ ರನ್ ಎಲ್ಲ ಮಾಡ್ತಾ ಇದ್ದಾರೆ ಇವತ್ತಿನ. ಸೊ ಅವರು ಭಾಗಶಃ ಕನ್ವಿನ್ಸ್ ಆದಂಗೆ ಕಾಣಿಸ್ತಾ ಇದೆ. ಆದರೆ ವೆರಾಜ್ ಮಹದೇವಪ್ಪ ಅವ್ರ ವಿಚಾರದಲ್ಲಿ ಅಷ್ಟೇ ಏನು ಫರ್ಮ್ ಆಗಿ ಏನು ಕನ್ವಿಕ್ಷನ್ ಕಾಣಿಸ್ತಾ ಇಲ್ಲ. ನನ್ನ ಮೇಲೆ ಇಂಪೋಸ್ ಮಾಡ್ತಾ ಇದ್ದಾರೆ ಅನ್ನೋ ಅಂಥದ್ದೇ ಈ ಕ್ಷಣದವರೆಗೂ ಕೂಡ ಅವರಿಗೆ ಕಾಣಿಸ್ತಾ ಇದ್ದು. ವೆರಾಜ್ ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಏನು ಮಾಧ್ಯಮದವರಿಗೆ ಮಾತನಾಡ್ತಾ ಸಂದರ್ಭದಲ್ಲಿ ನಮ್ಮ News18 ಜೊತೆ ಏನಿರುವಂಥದ್ದು ಆಫ್ the record ಎರಡೂ ಏನು ಪ್ರಸ್ತಾಪ ಏನಿತ್ತು ಚಿಕ್ಕೋಡಿ ಮತ್ತು ಬೆಳಗಾವಿ ವಿಚಾರದ ಎರಡೂ ಕೂಡ ಡಿನೇ ಆಗಿದೆ ಫಸ್ಟ್ ರೌಂಡಲ್ಲಿ. ಹೊಸದಾಗಿ ಕಳಿಸಿ ಲಿಸ್ಟನ್ನು ಅನ್ನುವಂಥ ಒಂದು ಮಾತುಗಳನ್ನು ಸಂದೇಶ ಬಂದಿದೆ ಅನ್ನುವಂಥದ್ದು. ಸೊ ಜಗ್ಗಾಟ ಹಗ್ಗಜಗ್ಗಾಟ ಇದೆ, ಅದರ ಆಚೆಗೆ ನಿರೀಕ್ಷೆ ಕೂಡ ಇದೆ. ಏನು ಸತೀಶ್ ಜಾರಕಿಹೊಳಿ ಅವರು ಸ್ವತಃ ಅಖಾಡಕ್ಕೆ ಇಳಿಬೇಕು ಅನ್ನುವಂಥ ಒಂದು ನಿರೀಕ್ಷೆ DCMಗಷ್ಟೇ ಅಲ್ಲ ಪಕ್ಷದಲ್ಲೂ ಇದೆ ಅನ್ನುವಂಥದ್ದು. ಆದರೆ ಅದನ್ನು ಯಾವ ರೀತಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊತಾರೆ, ಇಲ್ಲಿವರೆಗೂ ಬಂದಿದೆ ಈಗ ಕುತ್ತಿಗೆವರೆಗೆ ಹಲವಾರು ವಿಚಾರಗಳನ್ನು ಏನೋ ಹೇಳಿದ್ದಾಯ್ತು ಅವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ ಏನು ಮೆಸೇಜ್ ಕೊಡುವಂಥ ಪ್ರಯತ್ನಗಳನ್ನು ಮಾಡಿತ್ತು. ಅದಾದ ನಂತರವೂ ಕೂಡ DK Shivakumar ಅವರು ಪಟ್ಟನ್ನು ಸಡಲಿಸ್ತಾ ಇಲ್ಲ, ಅದಕ್ಕೆ ಪೂರಕವಾಗಿ ಸರ್ವೆಗಳನ್ನು ಏನೋ ಮುಂದಿಟ್ಕೊಂಡು ಮಾತನಾಡ್ತಾ ಇರುವಂಥದ್ದು. ಬೇರೆ ಅದೇ ಸರ್ವೆಗಳ ಬಗ್ಗೆ ಅದು ಅವರಿಗೆ ಪೂರಕವಾಗಿ ಮಾಡ್ಕೊಂಡಿರುವಂಥ ಸರ್ವೆಗಳು ನಮ್ಮನ್ನು ಹಣಿಲಿಕ್ಕೆ ಅನ್ನುವಂಥ ಮೆಸೇಜನ್ನು ಕೂಡ ಏನು ಇವ್ರುಗಳು ಕೊಡ್ತಾ ಇರುವಂಥದ್ದು. ಸೊ ಈ ಒಂದು ಬಿಕ್ಕಟ್ಟನ್ನು ಗಮನದಲ್ಲಿಟ್ಕೊಂಡೆ 15 ಕ್ಷೇತ್ರಗಳ ಬಗ್ಗೆ ಆಲ್ಮೋಸ್ಟ್ ಚರ್ಚೆ ಆದಂಥ ಸಂದರ್ಭದಲ್ಲಿ 15ಕ್ಕೆ 15 ಕನ್ಸೆಂಟ್ಗೆ ಬಂದಿಲ್ಲ. ಹಾಗಾಗಿ 8ರಿಂದ 9 ಬಹುತೇಕ ಅಂತಿಮ ಆಗಿದೆ. ಎಲ್ಲೆಲ್ಲಿ ಈಗ ಖರ್ಗೆ ಅವರ ಅಳಿಯ ಸ್ಪರ್ಧೆ ವಿಚಾರದಲ್ಲಿ ಅಲ್ಲೇ ಯುನಾನಿಮಸ್ ಆಗಿ ಆಗ್ತಾ ಇರುವಂಥದ್ದು ಮತ್ತು ಕೋಲಾರದಲ್ಲಿ ಒಂದು ಕಾಂಕ್ರೀಟ್ ಆಗಿ ಒಂದು ಡಿಸಿಷನ್ ಬರ್ತಾ ಇರುವಂಥದ್ದು. ಇಂತಹ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಎಲ್ಲಿ ನಾವು ಪಕ್ಕಾ ಡಿಸಿಷನ್ ತಗೊಬೋದು ಯಾವುದೇ ಕಾನ್ಫ್ಲಿಕ್ಟ್ ಇಲ್ಲದೆ ಅಂತಹ ಕ್ಷೇತ್ರಗಳ ಬಗ್ಗೆ ಒಂದು 8-9 ಫೈನಲ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಈ 15 ಏನು ಚರ್ಚೆ ಆಗಿತ್ತು ಅರ್ಧ 15ರಲ್ಲಿ ಇನ್ನೂ ಕೂಡ ಏನು 7ರವರೆಗೂ ಕೂಡ 7-8ರವರೆಗೂ ಕಗ್ಗಂಟಿದೆ ಅಂತ. ಸೊ ಅದರ ಹೊರತಾಗಿ ಇನ್ನು 15ಕ್ಕೆ ಯಾವ ರೀತಿ ಏನು ಟಗ್ ಆಫ್ ವಾರ್ ಬರುತ್ತೋ ಮತ್ತು ಕ್ಲೋಸ್ ಟು ಎಲೆಕ್ಷನ್ ಯಾವ ರೀತಿ ಏನು ಕಾಂಬಿನೇಷನ್ಗಳನ್ನು ವರ್ಕೌಟ್ ಮಾಡ್ತಾರೋ ನೋಡಬೇಕು. ವೇರಾಸ್ BJPನಲ್ಲೂ ಕೂಡ ಅದೇನು ವಿಧಾನಸಭೆಯಲ್ಲಾದಂಥ ಚುನಾವಣೆಯ ತಪ್ಪುಗಳನ್ನು ನಾವು ಇಲ್ಲಿ ಮರುಕಳಿಸದಂತೆ ನೋಡ್ಕೊಬೇಕು ಅನ್ನೋಂಥ ಒಂದು ಮೆಸೇಜನ್ನು ಕೊಡೋ ಮೂಲಕ ಯಡಿಯೂರಪ್ಪನವ್ರು ಈಗಾಗಲೇ ನಾನು ಹೇಳಿದವ್ರಿಗೆ ಟಿಕೆಟ್ ನೀವು ಕೊಟ್ಟರೆ ಗೆಲುವಿಗೆ ನಾವು ಪೂರಕವಾಗಿ ಕೆಲಸ ಮಾಡಲಿಕ್ಕೆ ವಾತಾವರಣ ಸ್ಪಂದಿಸುತ್ತೆ, ಇಲ್ಲಾಂದರೆ ವಿರೋಧಾಭಾಸಗಳಾಗ್ಬೋದು ಅನ್ನೋಂಥ ಒಂದು ಮೆಸೇಜನ್ನು ಕೊಟ್ಟು ಬಿಟ್ಟಿದ್ದಾರೆ. ಜೊತೆಗೆ ಅದೇ ಕಾರಣಕ್ಕೆ ಶೋಭಾ ಅಂತವ್ರಿಗೆ ಈಗ ಎಲ್ಲರಿಗೂ ಬ್ಯಾಟಿಂಗ್ ಈಗಾಗಲೇ ಮಾಡಿರುವಂಥದ್ದು. ಇನ್ನು ಏನು ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರು ಏನೆಲ್ಲ ಏನೋ ವಿಚಾರಗಳು ಬಂದು ವಾಪಸ್ ಏನೋ ಕಾಂಗ್ರೆಸ್ ಅವರು ಎಡತಾಗ್ತಾ ಇದ್ದಾರೆ ಅಂತ ಮತ್ತು ಅಲ್ಲಿಂದ ವಾಪಸ್ ಬಂದು ಈಗ ಇಲ್ಲೇನೆ ಏನೋ ಮೈತ್ರಿ ಅಭ್ಯರ್ಥಿಯಾಗಿ ನಿಲ್ತಾರೆ, ಅದಕ್ಕೆ ದೇವೇಗೌಡರು ಸಪೋರ್ಟ್ ಇದೆ, ಹಿಂಗೆಲ್ಲ ಏನು ನಡೀತಾ ಇದೆ. ಸೊ ಆ ಒಂದು ಕ್ಷೇತ್ರಗಳ ಒಂದು ಚಿತ್ರಣ ಇನ್ನೂ ಸಿಗಬೇಕಿದೆ. ಜೊತೆಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರು ಇರ್ತಾರಾ ಇರಲ್ವಾ ಅನ್ನೋದ್ರ ಬಗ್ಗೆ, ಮಂಡ್ಯ ಈ ಕ್ಷಣದವರೆಗೂ ನೋಡ್ತೀರಿ ನನಗೆ ಟಿಕೆಟ್ ಅಂತ ಸುಮಲತಾ ಹೇಳ್ತಾರೆ. ಇಂಥ ಕೆಲವು ಕ್ಷೇತ್ರಗಳಿದೆ ತುಮಕೂರು ಅಫ್ಕೋರ್ಸ್ ಸೋಮಣ್ಣ ವರ್ಸಸ್ ಮಾಧುಸ್ವಾಮಿ ಮತ್ತು ಜೊತೆಗೆ ಪರಮೇಶ್, ಡಾಕ್ಟರ್ ಪರಮೇಶ್ ಅಂತ ಹಲವಾರು ಏನು ಆಯ್ಕೆಗಳು, ಮತ್ತು ಏನು ಕೊಪ್ಪಳದಲ್ಲಿ ಸಂಗಣ್ಣ ಕರಡಿ ಅವರ ವಿಚಾರದಲ್ಲಿರುವಂಥ ಗೊಂದಲಗಳು, ಮತ್ತು ಅನಂತಕುಮಾರ್ ಹೆಗಡೆ ಅವರು ಚೇರನ್ನು ಎತ್ತಿ ತೋರಿಸ್ಬಿಟ್ಟಿದ್ದಾರೆ, ಯಾರಾದರೂ ಈ ಚೇರಲ್ಲಿ ಕೂತ್ಕೊಳ್ಳೋ ಅಂತ ತಾಕತ್ತಿದ್ರೆ ಬಂದು ಕೂರ್ರಿ ಅಂತ. ಈಗ ಕೊಟ್ಟರೂ ಕಷ್ಟ, ಕೊಡದಿದ್ರು ಕಷ್ಟ. ಸೊ ಕೊಡದೆ ಹೋದ್ರೇನು ಸಹಜವಾಗಿ ಅಲ್ಲಿ ಏನು ಅನಂತಕುಮಾರ್ ಹೆಗಡೆ ಅವರನ್ನ ಮೈನಸ್ ಅನಂತಕುಮಾರ್ ಹೆಗಡೆ ಹೇಗೆ ಕಂಟೆಸ್ಟ್ ಮಾಡ್ತಾರೆ ಬೇರೆ ಅಭ್ಯರ್ಥಿಗಳು ಅನ್ನೋದು ಅವ್ರಿಗೂ ಆತಂಕ ಇರುತ್ತೆ, ಪಕ್ಷಕ್ಕೂ ಆತಂಕ ಇರುತ್ತೆ. ಹಾಗಂತ ಕೊಡ್ತಾ ಹೋದ್ರೆ ಅವ್ರಿಗೆ ಟಿಕೆಟ್ ಹೊಸ ಏನು ದಕ್ಷಿಣ ಕನ್ನಡ ಉತ್ತರ ಕನ್ನಡದಂಥ ಕ್ಷೇತ್ರಗಳಲ್ಲೂ ಕೂಡ ನಾವು ಪ್ರಾಯೋಗಿಕ ಪ್ರಯೋಗವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಂದ ಮೇಲೆ BJP ನಲ್ಲಿ ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಹೊಸ ಮುಖಗಳಿಗೆ ಸದಾ ಅವಕಾಶವನ್ನು ಕೊಡ್ತೀವಿ ಅಥವಾ ಕೊಡ್ತಾ ಬಂದಿದೆ ಅಂತ ಹೇಳ್ಕೊಳ್ಳುವಂಥ BJP ಇಲ್ಲಿ ಇಂಥ ಕ್ಷೇತ್ರಗಳಲ್ಲೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇನ್ನು ಯಾವಾಗ ಮಾಡಲಿಕ್ಕೆ ಸಾಧ್ಯ? ಮೋದಿ ಅಲೆ ಇಷ್ಟೊಂದು ಪೀಕಲ್ಲಿದೆ ಅಂತ ನೀವು ಹೇಳ್ಕೊಂತಿರುವಂಥ ಸಂದರ್ಭದಲ್ಲಿ ಇಲ್ಲಿ ಎಕ್ಸ್ಪೆರಿಮೆಂಟ್ ಆಗಬೇಕು ಅನ್ನುವಂಥದ್ದನ್ನು ಸ್ಥಳೀಯ ನಾಯಕರುಗಳು, ಕಾರ್ಯಕರ್ತರುಗಳು, ಸಂಘಟಕರು ಹೇಳ್ತಾ ಇದ್ದಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲಿ ಪ್ರಯೋಗ, ಎಲ್ಲಿ ಸಾಂಪ್ರದಾಯಿಕವಾಗಿ ಮನ್ನಣೆ ಕೊಡಬೇಕು ಮತ್ತು ಎಲ್ಲಿ ಯಡಿಯೂರಪ್ಪನವರ ಮಾತಿಗೆ ಫೈನಲ್ ಆಗಿ ಮನ್ನಣೆ ಕೊಡಬೇಕು, ಈ ಎಲ್ಲ ಸೂತ್ರಗಳನ್ನು ಅನುಸರಿಸಿ ಮಾಡಬೇಕಾಗಿರುವಂಥ ಒಂದು ಸರ್ಕಸ್ಸು BJPಯಲ್ಲೂ ಕೂಡ ನಡೀತಾ ಇದೆ. ನವಿತಾ.
ಎಸ್, ಎರಡೂ ಕಡೆಗಳಲ್ಲಿ ಸೇಫ್ ಗೇಮ್ ಪಾಲಿಟಿಕ್ಸ್ ಲೆಕ್ಕಾಚಾರಗಳನ್ನು ಗಮನಿಸಬಹುದು.
ನಿಮಗೆ ಈ ಬಾರಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವ್ರಿಗೆ ಹೆಚ್ಚು ಸ್ವಾತಂತ್ರ್ಯವನ್ನು ಕೊಡಲಾಗಿದೆ. ಕಳೆದ 2019ರ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಹೇಳಿದವರಿಗೆ ಟಿಕೆಟ್ ಕೊಟ್ಟ ಕಾರಣಕ್ಕಾಗಿ 26 ಸ್ಥಾನಗಳನ್ನು ಸುಮಲತಾ ಸೇರಿದಂತೆ 26 ಸ್ಥಾನಗಳನ್ನ ಗೆಲ್ಲಕ್ಕೆ ಸಾಧ್ಯ ಆಗಿರುತ್ತೆ. ಹಾಗಾಗಿ ನಿಮಗೆ ಉತ್ತರ ಕನ್ನಡ ಟಿಕೆಟನ್ನು ಅವ್ರಿಗೆ ಕೊಡಬಾರ್ದು ಅಂತ ಸ್ಥಳೀಯರು ವಿರೋಧ ಇತ್ತು. ಆದರೆ ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆಗೆ ಕೊಡಿ ಅಂತೇಳಿ ಯಡಿಯೂರಪ್ಪನವರು ವಾದ ಮಾಡಿದ್ದಾರೆ. ಇನ್ನು ಬೀದರ್ನಲ್ಲಿ ಸ್ಥಳೀಯ ಭಾರತೀಯ ಜನತಾ ಪಕ್ಷದ 3 ಶಾಸಕರು ವಿರೋಧ ಇದ್ದರು. ಆ ವಿರೋಧದ ನಡುವೆ ಕೂಡ ಭಗವಂತ ಖೂಬಾಗೆ ಕೊಡಿ, ಉಳಿದಿದ್ದು ನಾನು ಅವ್ರನ್ನ ಸರಿ ಮಾಡ್ತೀನಿ ಅಂತ ಹೇಳಿರುವಂಥದ್ದು. ಇನ್ನು ಬೆಂಗಳೂರು ಉತ್ತರ ಸಂದರ್ಭದಲ್ಲಿ ಸದಾನಂದ ಗೌಡರಿಗೆ ಕೊಡಿ ಅಂತ ಹೇಳ್ತಾರೆ. ಒಂದು ವೇಳೆ ಸದಾನಂದ ಗೌಡರು ಬೇಡ ಅಂತ ಹೇಳಿದ್ರೆ ಒಂದು ವೇಳೆ ಮಂಡ್ಯ ಸುಮಲತಾ ಕೇಳಿದ್ರೆ ಅವ್ರನ್ನ ಇಲ್ಲಿ ಶಿಫ್ಟ್ ಮಾಡೋಣ, ಅಥವಾ ಡಾಕ್ಟರ್ ಮಂಜುನಾಥ್ ಶಿಫ್ಟ್ ಮಾಡೋಣ, ಅಥವಾ ವಿವೇಕ್ ರೆಡ್ಡಿ ಅವರು ಶಿಫ್ಟ್ ಮಾಡೋಣ ಅಂತ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥದ್ದು. ಇನ್ನು ಶೋಭಾ ಕರಂದ್ಲಾಜೆ ಅವರಿಗೆ ಯಾವ ಗೋಬ್ಯಾಕ್ ಚಳವಳಿಯನ್ನು ಅವ್ರದೇ ಪಕ್ಷದವರು ಮಾಡ್ತಾ ಇದ್ರು, ಈಗ ಶೋಭಾ ಕರಂದ್ಲಾಜೆ ಕ್ಲಿಯರ್ ಆಗಿರುವಂಥದ್ದು. ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ಸಿಗಲ್ಲ, ಬ್ರಿಜೇಶ್ ಚೌಟ್ರಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಿದ್ರೆ ನಳಿನ್ ಕುಮಾರ್ ಕಟೀಲ್ ಅವರು ಇತ್ತೀಚೆಗೆ ಯಡಿಯೂರಪ್ಪನ ರಿಕ್ವೆಸ್ಟ್ ಮಾಡಿ, ಸಾರ್ ಇದೊಂದು ಸರಿ ನನಗೊಂದು ಅವಕಾಶ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಈಗ ಕಟೀಲ್ರವರಿಗೆ ಕೊಡ್ತಾ ಇರುವಂಥದ್ದು. ಇನ್ನು ಬೆಂಗಳೂರು 3 ಆಲ್ಮೋಸ್ಟ್ ಕ್ಲಿಯರ್ ಆಗಿರುವಂಥದ್ದು. ಬೆಂಗಳೂರು ಸೆಂಟ್ರಲ್ PC Mohan ಮತ್ತೆ ನಿಲ್ತಿದ್ದಾರೆ, ತೇಜಸ್ವಿ ಸೂರ್ಯ ನಿಲ್ತಿದ್ದಾರೆ. ಇನ್ನು ಪ್ರತಾಪ್ ಸಿಂಹಗೆ ಟಿಕೆಟ್ಗೆ ಸಂಬಂಧಪಟ್ಟ ಸ್ಥಳೀಯ ನಾಯಕರ ವಿರೋಧ ಇತ್ತು, ಹಾಗಾಗಿ ಪ್ರತಾಪ್ ಸಿಂಹಗೆ ಮತ್ತೆ ಕೊಡಿ ಅಂತ ಹೇಳ್ತಾರೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಶ್ರೀನಿವಾಸ್ ಪ್ರಸಾದ್ ರವರ ಅಳಿಯ ಇತ್ತೀಚೆಗೆ ಸರ್ಕಾರಿ ನೌಕರಿಯಿಂದ VRS ತಗೊಂಡಿದ್ದಾರಲ್ಲ, ಡಾಕ್ಟರ್ ಮೋಹನ್ ಅವರಿಗೆ ಅಲ್ಲಿ ಟಿಕೆಟನ್ನು ಕೊಡ್ತಿದ್ದಾರೆ. ಇನ್ನು ಅದು ಬಿಟ್ಟರೆ ಇನ್ನು ಅವ್ರ ಮಗಂದು BY Raghavendra clear ಮಾಡಿದ್ದಾರೆ. ಕೊಪ್ಪಳದಲ್ಲಿ ಮಹತ್ತರ ಬೆಳವಣಿಗೆ ಅಂತ ಹೇಳಿದರೆ ಕೊಪ್ಪಳದಲ್ಲಿ ಜನಾರ್ದನ್ ರೆಡ್ಡಿ ಅವರು ಅವರ ಪಕ್ಷವನ್ನು ಏನಾದರೂ ಮರ್ಜು ಮಾಡಿದರೆ ಅವ್ರಿಗೆ ಕೊಪ್ಪಳದಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡಿ, ಅದರ್ವೈಸ್ ಸಂಗಣ್ಣ ಕರಡಿ ಕೊಡಿ ಅಂತ ಹೇಳ್ತಾರೆ. ಕೊಪ್ಪಳದಲ್ಲಿ ಒಂದಷ್ಟು ಟಿಕೆಟ್ ಗೊಂದಲ ಇರ್ತಕ್ಕಂಥದ್ದು. ಇನ್ನು ಬಳ್ಳಾರಿ ವಿಚಾರದಲ್ಲಿ ಶ್ರೀರಾಮುಲುರವರಿಗೆ ಹೆಸರು ಅಂತಿಮ ಆಗಿದ್ರು ಕೂಡ ಶ್ರೀರಾಮುಲುರವರಿಗೆ ಬಳ್ಳಾರಿ ಅದು ಕಾಂಗ್ರೆಸ್ನ ನೆಲ, ಹಾಗಾಗಿ ಟಫ್ ಇದೆ ಶ್ರೀರಾಮುಲುಗೆ ಅನ್ನೋ ಒಂದು ಅಳೆದು ತೂಗುವ ಲೆಕ್ಕಾಚಾರ ಮಾಡಿದ್ದಾರೆ. ಇನ್ನು ರಾಜ ಅಮರೇಶ್ ನಾಯ್ಕರವರಿಗೆ ಟಿಕೆಟ್ ಕೊಡಲ್ಲ ಅಂತ ಹೇಳ್ತಾರೆ. ಈಗ ಅಲ್ಲಿ ಬೇರೆ ಯಾರು ಕಾಂಪಿಟೇಟರ್ ಇಲ್ಲ ಕಾರಣಕ್ಕಾಗಿ ಅಮರೇಶ್ ನಾಯ್ಕರವರಿಗೆ ಕ್ಲಿಯರ್ ಮಾಡಿರುವಂಥದ್ದು. ಅದೇ ರೀತಿ ಬಾಗಲಕೋಟದ ವಿಶೇಷ ಅಂತೇಳಿ ಈಗ ಯತ್ನಾಳ್ರವರಿಗೆ ನೀವೇ ನಿಲ್ಲಬೇಕು ಅಂತೇಳಿ ಈಗಾಗಲೇ ಸ್ವತಃ ಹೈಕಮಾಂಡಿಗೆ ಒತ್ತಡ ಹಾಕಿರುವಂಥ ಅವರಿಗೆ ಇಕ್ಕಟ್ಟಿಗೆ ಸಿಲುಕಿರುವಂಥದ್ದು. ಬೆಳಗಾವಿಯಲ್ಲಿ ಬಹುತೇಕ ಜಗದೀಶ್ ಶೆಟ್ಟರನ್ನ ನಿಲ್ಲಿಸೋಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಇನ್ನು ಹಾವೇರಿಯಲ್ಲಿ ಯಡಿಯೂರಪ್ಪನವರ ಅಷ್ಟೂ ಕೇಸ್ಗಳನ್ನು ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡಿ ಗೆದ್ದಂಥ ವಕೀಲ ಸಂದೀಪ್ ಪಾಟೀಲ್ರವರ ಹೆಸರಿದೆ, ಜೊತೆಗೆ ಬಸವರಾಜ ಬೊಮ್ಮಾಯಿಯವರ ಹೆಸರಿದೆ. ಇಬ್ಬರಲ್ಲಿ ಒಬ್ಬರಿಗೆ ಕ್ಲಿಯರ್ ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು. ಆದರೆ ಇಲ್ಲಿ ಯಾವ ಈಶ್ವರಪ್ಪನವರು ತನ್ನ ಮಗನಿಗಾಗಿ ಕಾಂತೇಶ್ಗಾಗಿ ಕಳೆದ 6 ತಿಂಗಳಿಂದಲೂ ಕೂಡ ಹಾವೇರಿಯಲ್ಲಿ ಬೀಡು ಬಿಟ್ಟಿದ್ರು, ಅನೇಕ ಕಾರ್ಯಕ್ರಮಗಳು ಮಾಡಿದರು, ನನ್ನ ಮಗನಿಗೆ ಟಿಕೆಟ್ ಅಂತ ಹೇಳಿದ್ರು.
ಪ್ಯಾನೆಲ್ನಲ್ಲಿ ಕಾಂತೇಶ್ ಹೆಸರೇ ಇಲ್ಲದಂತೆ ಇರುವಂಥದ್ದು ಕೂಡ ಅದು ದುರಾದೃಷ್ಟ. ಯಾಕಂತ ಹೇಳಿದ್ರೆ ಈಶ್ವರಪ್ಪನವರು ಮತ್ತೆ ರೆಬಲ್ ಆಗ್ತಾರ, ಕಾದು ನೋಡಬೇಕಾಗಿದೆ. ಇನ್ನು ಉಳಿದಂತೆ ಈಗ ರಾಯಚೂರು ಆಯಿತು, ಕೊಪ್ಪಳ ಆಯಿತು, ಬೀದರ್ ಆಯಿತು, ಬಾಗಲಕೋಟೆ ಆಯಿತು. ಪ್ರಮುಖವಾಗಿ ನಿಮಗೆ ಹಳೆ ಮೈಸೂರು ಭಾಗದಲ್ಲಿ ಹಾಸನ ಮತ್ತು ಕೋಲಾರ, ಮಂಡ್ಯ ಕ್ಷೇತ್ರವನ್ನು JDSನವರಿಗೆ ಬಿಟ್ಕೊಡಿ, ಸುಮ್ಮನೆ ಕಾಂಟ್ರವರ್ಸಿ ಆಗೋದು ಬೇಡ ಅಂತ ಸ್ವತಃ ಯಡಿಯೂರಪ್ಪನವರು ಹೇಳಿರುವಂಥದ್ದು. ಆ ಮುಖಾಂತರ ಇಲ್ಲಿ ಯಡಿಯೂರಪ್ಪನವ್ರದ್ದೇ ಮೇಲ್ಗೈ ಅನ್ನೋದಿಲ್ಲಿ ಪ್ರೂವ್ ಆಗಿರುವಂಥದ್ದು. ಆದರೆ ಅಚ್ಚರಿಯ ಅಭ್ಯರ್ಥಿಗಳು ಬರ್ತಾರೆ, ಅಚ್ಚರಿ ಹೆಸರುಗಳು ಬರ್ತಾರೆ ಅಂದರೆ ಯಾವುದೂ ಇಲ್ಲ. ಇನ್ನು ಕಾಂಗ್ರೆಸ್ನಲ್ಲಿ 9 ಹೆಸರು ಫೈನಲ್ ಆಗಿರುವಂಥದ್ದು. ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ ಹೆಸರು ಫೈನಲ್ ಆಗಿರುವಂಥದ್ದು. ಇನ್ನು ಪ್ರಮುಖವಾಗಿ ಮೈಸೂರದ ಎಂ ಲಕ್ಷ್ಮಣ್ ಹೆಸರಿದೆ, ಆದರೆ ಫಸ್ಟ್ ಲೀಸ್ಟಲ್ಲಿ ಬಿಡ್ತಾಯಿಲ್ಲ.
ಬೆಂಗಳೂರು ಗ್ರಾಮಾಂತರ,
ತುಮಕೂರು ಮುದ್ದು ಹನುಮೇಗೌಡರ ಹೆಸರು ಫೈನಲ್ ಆಗಿದೆ. ಬಿಜಾಪುರದಿಂದ ರಾಜು ಅಲ್ಗೂರ್ ಅವರ ಹೆಸರು ಫೈನಲ್ ಆಗಿರುವಂಥದ್ದು.
ಚಿತ್ರದುರ್ಗ.
ಹೌದು, ಚಿತ್ರದುರ್ಗದಿಂದ BN Chandrappa ಅವರ ಹೆಸರನ್ನು ಫೈನಲ್ ಮಾಡಿದ್ದಾರೆ. ಒಟ್ಟಾರೆ ಬೆಂಗಳೂರು ಗ್ರಾಮಾಂತರದಿಂದ DK Suresh ಅವರು, ಮಂಡ್ಯದಿಂದ ಸ್ಟಾರ್ ಚಂದ್ರು ಅವರ ಹೆಸರು, ಮತ್ತು ಪ್ರಮುಖವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಚುನಾವಣೆಯಲ್ಲಿ ನಿಲ್ಲಲ್ಲ ಅನ್ನೋದು ಇಲ್ಲಿ ಪ್ರೂವ್ ಆಯಿತು. ಯಾಕಂತೇಳಿದ್ರೆ AICC ಅಧ್ಯಕ್ಷರಿದ್ದಾರೆ, ಒಂದು ವೇಳೆ ಕಲಬುರಗಿಗೆ ಹೆಚ್ಚು ಸಮಯನ ಅವರು ಮೀಸಲಿಡಬೇಕಾಯ್ತು. ಒಂದು ವೇಳೆ ಸೋತ್ರೆ ಇದು not only Mallikarjun Kharge, ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಸೋಲು ಅಂತ ಹೇಳಿ ಬಿಂಬಿತ ಆಗುತ್ತೆ ಮತ್ತು ಇಮೇಜ್ಗೆ ಡ್ಯಾಮೇಜ್ ಆಗುತ್ತೆ.
Fine,
ಹಾಗಾಗಿ ಅವ್ರ ಸ್ವಂತ ಹಳೆಯ ರಾಧಾಕೃಷ್ಣ ದೊಡ್ಡಮನಿಯವರಿಗೆ ನಿಲ್ಲಿಸ್ತಿದ್ದಾರೆ. ಒಟ್ಟಾರೆ 9 ಸೀಟ್ಗಳನ್ನು ಇವತ್ತು ಸಂಜೆ ಅಥವಾ ನಾಳೆ ಅನೌನ್ಸ್ ಮಾಡ್ತಾರೆ.
okay,
ಇನ್ನು BJP list 2ರಿಂದ 3 ದಿನ ತಡ ಆಗುತ್ತೆ ಅಂತ ಅವರು ಕೂಡ 2 ಹಂತದಲ್ಲಿ ರಿಲೀಸ್ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಯಡಿಯೂರಪ್ಪನವ್ರದ್ದು ಮೇಲುಗೈ ಅಂತ ಹೇಳಲಾಗ್ತದೆ. ಇನ್ನು ವಿಶೇಷ ಅಂದರೆ ಚಿಕ್ಕಬಳ್ಳಾಪುರದಲ್ಲಿ ಈಗ ಟಿಕೆಟ್ ಪೈಪೋಟಿ ಇತ್ತಲ್ಲ, ಅದು ಯಲಹಂಕ ವಿಶ್ವನಾಥ್ ಅವರ ಪುತ್ರ ಮತ್ತು ಡಾಕ್ಟರ್ ಸುಧಾಕರ್ ನಡುವೆ ಪೈಪೋಟಿ ಇತ್ತು. ಡಾಕ್ಟರ್ ಸುಧಾಕರ್ ಈ ನಡುವೆ ಒಂದು ವಾರದಿಂದ ಭಾರತ ಕಾಂಗ್ರೆಸ್ನಿಂದ ಟಿಕೆಟ್ಗೆ ಲಾಬಿಯನ್ನು ಮಾಡಿಸಿದ್ರು ಬೆಂಗಳೂರು ಉತ್ತರದಿಂದ. ಆದರೆ ಅಂತಿಮವಾಗಿ CM Siddaramaiah ಒಪ್ಪಲಿಲ್ಲ. ಅವ್ರ ವಿರುದ್ಧನೇ ಕೋವಿಡ್ ತನಿಖೆ, ಹಗರಣಗಳ ತನಿಖೆ ಆಗ್ತಿದೆ, ನಾವು ತೆಗೆದುಕೊಂಡ್ರೆ ಜನರಿಗೆ ಉತ್ತರ ಕೊಡಲಿಕ್ಕಾಗಲಿ ಅಂತೇಳಿ ಅವ್ರನ್ನ ಬಂದ್ ಮಾಡಿರುವಂಥದ್ದು.
fine,
ಬಹುತೇಕ ಈಗ ಡಾಕ್ಟರ್ ಸುಧಾಕರ್ ಅವರ ಹೆಸರು ಕೂಡ ಈಗ ಮುನ್ನೆಲೆಗೆ ರೇಸ್ನಲ್ಲಿ ಈಗ ಅವ್ರದ್ದು ಹೆಸರು ಮುನ್ನೆಲೆಗೆ ಬಂದಿರುವಂಥದ್ದು.
okay, fine,
ಇನ್ನು ಸಚಿವರು ವಿಚಾರ ಬಂದಾಗ Satish Jarkiholi, SC ಮಹದೇವಪ್ಪನವರ ಹೆಸರು ಕೂಡ ಕೇಳಿ ಬಂದೆ. ಇತ್ತೀಚೆಗಷ್ಟೇ ಈಗಷ್ಟೇ ನಾಗೇಂದ್ರ ಅವರ ಹೆಸರು ಕೂಡ ಕೇಳಿ ಬಂದಿರುವಂಥದ್ದು. ಇನ್ನು ಸಚಿವರು ನಿಲ್ಲಿಸೋದ್ರಿಂದ ಗೆಲ್ಲೋ ಚಾನ್ಸ್ ಇದೆ ಅನ್ನೋದು ಲೆಕ್ಕಾಚಾರ.
fine. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.